Hello everyone, welcome to my channel. ನೋಡ್ತಾ ಇರ್ಬೋದು, ಮೈಸೂರಲ್ಲಂತೂ ತುಂಬ ಮಳೆ, ಅಂದರೆ ದೀಪಾವಳಿ ಅಂತಲೇ ಅನ್ನಿಸ್ತಾ ಇಲ್ಲ, ತುಂಬ ಮಳೆ ಬರ್ತಾಯಿದೆ. ಸೊ ಅದಕ್ಕೇ ಮಿರ್ಚಿ ಬಜ್ಜಿ ಮಾಡೋಣ ಅಂತ. ಇವತ್ತು ದೀಪಾವಳಿ ಹಬ್ಬ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಏನಕ್ಕೂ ಬಜ್ಜಿ ತಿನ್ನೋಣ, ಮಳೆ ಬರ್ತಾ ಇದೆಯಲ್ಲ ಅನಿಸ್ತು. ಸೊ ಅದಕ್ಕೇ ಸೈಡ್ ಡಿಶ್ ಆಗಿ ಇವತ್ತು ಮಧ್ಯಾಹ್ನಕ್ಕೆ ಬಜ್ಜಿ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಬರುತ್ತೆ. ಸೊ ಅದನ್ನೇನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಕಡಲೆ ಹಿಟ್ಟು, ಮಾಮೂಲಿ ಅಚ್ಚ ಖಾರದ ಪುಡಿ, ಉಪ್ಪು, ಇಂಗು, ಬೇಕಿದ್ದರೆ ನೀವು ಬೇಕಿಂಗ್ ಸೋಡಾ ಕೂಡ ಹಾಕೋಬೋದು, ಹಾಗೂ ಚೆನ್ನಾಗಿರುತ್ತೆ. ಈಗ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮು ಊಟದ ಜೊತೆಗೆ. ಸಖತ್ ಇಷ್ಟ ನನಗೆ, ನಿಮಗೂ ಕೂಡ ಇಷ್ಟ ಅನ್ಕೋತೀನಿ. ಇಷ್ಟ.